ಎಲ್ರಿಗೂ ನಮಸ್ಕಾರ. ನಮಸ್ತೆ ಸರ್.
ನಮಸ್ತೆ, ನಮಸ್ತೆ.
ಸರ್, ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮನ ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಾ?
ಇದು ಮೊದಲಿನ ವರ್ಷನೇ. ನಾವು ಇಲ್ಲಿ ಬರ್ತಾ ಇರೋದು, ಇದು ಫಸ್ಟ್ ಇಯರ್ನೇ. ನಾವು ಇಲ್ಲಿ ಸ್ಟಾಲ್ ಹಾಕಿದ್ದೀವಿ.
ಹಾಂ ಸರ್.
ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇದೆ.
ಹಾಂ ಸರ್, ಹೆಂಗೆ ಅನಿಸ್ತು ನಿಮಗೆ ಈ ಕೃಷಿ ಮೇಳ ನೋಡಿ ಎಲ್ಲ?
ರೈತರಿಗೆ ಇದು ಭಾಳ ತುಂಬ ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಇದೆ.
ಹಾಂ ಸರ್.
ಪ್ರಾಪರ್ ಎಲ್ಲ ಮಷಿನರೀಸ್ ಇದ್ದಾವೆ, ಎಲ್ಲ ಫರ್ಟಿಲೈಸರ್ಸ್ ಇದ್ದಾವೆ, ಎವ್ರಿಥಿಂಗ್ ಎಲ್ಲ ಇಲ್ಲೇ ಪ್ರೊವೈಡ್ ಆಗಿದೆ.
ಹಾಂ ಸರ್.
ಒಂದು ಇದು ರೈತರಿಗೆ ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಆಗಿದೆ. ಆ್ಯಸ್ ಎ ಸ್ಟೂಡೆಂಟ್ ಇದು ನಮ್ಮದು ಫಸ್ಟ್ ಎಕ್ಸ್ಪೀರಿಯನ್ಸ್ ನಾವು ಇಲ್ಲಿ ಬುಕ್ ಸ್ಟಾಲ್ ಹಾಕಿರೋದು. ಇಡೀ ಕೃಷಿ ರಿಗೇನು ಒಂದು ಬುಕ್ಸ್ ಒಂದು ನಾವಿಲ್ಲಿ ಹಾಕಿದ್ದು ಒಂದು ಬೆಸ್ಟ್ ಎನ್ವಿರಾನ್ಮೆಂಟ್ ಇದೆ ಇದು. ಕ್ಯಾಂಪಸ್ಸು ತುಂಬ ಚೆನ್ನಾಗಿದೆ. ಹಾಂ.
ಸರ್, ಈ ಫೆಸಿಲಿಟೀಸ್ ಬಗ್ಗೆ ಎಲ್ಲ ಹೆಂಗೆ ಅನಿಸ್ತು ನಿಮಗೆ? ಯಾವ ಸ್ಟಾಲ್ ತುಂಬ ನಿಮಗೆ ಇಷ್ಟ ಆಯಿತು ನಿಮ್ಮದು ಸ್ಟಾಲ್ ಬಿಟ್ಟು?
ನಮ್ಮದು ಸ್ಟಾಲ್ ಬಿಟ್ಟು ಪಕ್ಕದಲ್ಲಿ ಎಲ್ಲ ಮಷಿನರೀಸ್ ಅದು ಇದ್ದಾವೆ.
ಹಾಂ ಸರ್.
ಒಂದೇ ಏರಿಯಾಲಿ ಆದ ತಕ್ಷಣ ಎಲ್ಲ ರೈತರಿಗೆ ತುಂಬ ಈಸಿ ಆಗುತ್ತೆ ಇದು.
ಹಾಂ ಸರ್.
ಸೊ ಅದೇ ನನಗೆ ಬೆಸ್ಟ್ ಅನಿಸಿತು. ಹಾಂ.
Thank you sir. ಪ್ರತಿ ವರ್ಷ ಹೀಗೆ ನಮ್ಮ ಕೃಷಿ ಮೇಳ ಅಟೆಂಡ್ ಮಾಡ್ತಾ ಇರಿ, ಕೃಷಿ ಮೇಳನ ಯಶಸ್ವಿಗೊಳಿಸಿ. Thank you so much.
Yes, thank you.